ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಅವಾಗ ಲೆಜಿಸ್ಲೇಟಿವ್ ಕಮಿಟಿ ಲೆಜಿಸ್ಲೇಟಿವ್ ಕಮಿಟಿಯಿಂದ ಆಗಿದ್ದದು, ಸರ್ಕಾರದಿಂದ ಆಗಿದ್ದಲ್ಲ.
ಬಿಡಿ, ಆಮೇಲೆ ಆಯ್ತು, ನೀವು ಅವರಿಬ್ಬರಿಗೆ ನೀವು ಬಿಡಿ. ಎಲ್ಲ
ನಾನು ಹೇಳ್ತೀನಿ, ಇನ್ನ ಮುಂದೆ ಬರ್ತೀನಿ ನಾನು.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ನಿಮಿಷ ಕೇಳ್ರಿ.
ಆಮೇಲೆ ಕೊಡಿ, ರಿಪ್ಲೈದಲ್ಲಿ ಕೊಡಿ, ಆಮೇಲೆ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ ನಾನು ಆಮೇಲೆ ಬೆಲ್ಲದವ್ರೆ.
ಅಲ್ಲಲ್ಲ, ಲೆಜಿಸ್ಲೇಟಿವ್ ಕಮಿಟಿಯಲ್ಲಿ ಕರೆದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಕ್ಕಾಗಿತ್ತು.
ಆಯ್ತು, ಆಮೇಲೆ ನೀವು ಉತ್ತರ ಕೊಡಿ. ನೀವು ನಾನು ನಾನು ಹೇಳಿದ್ದೀನಿ, ನಾ ಉತ್ತರ ಆಮೇಲೆ ಕೊಡಿ.
ಅದು ನಿಮ್ ಸರ್ಕಾರದಲ್ಲಿ ಏನಾಗೈತಿ, ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ಮೇಲೆ ನಾ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳ್ತಾ ಇದ್ದೀರಿ.
ಬೆಲ್ಲದವ್ರೆ, let him
ಆಮೇಲೆ
ಮುಖ್ಯಮಂತ್ರಿಗಳ ಅಣತಿ ಮೇಲೆ ಇವತ್ತು ರೈತರ
reply, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ಆಯ್ತು,
ಜಮೀನು ಬದಲಾವಣೆ ಆಗ್ತಾ ಇದೆ ನಿಮ್ ಸರ್ಕಾರದಲ್ಲಿ, ನಮ್ ಸರ್ಕಾರದಲ್ಲಿ ಹಂಗಾಗಿದ್ದಿಲ್ಲ.
ಉತ್ತರ ಹೇಳಕ್ಕೆ.
ರೈಟ್,
ಹಾ,
ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ನಮ್ಮ ಸರ್ಕಾರದಲ್ಲಿ ಮುಗಿದಿಲ್ಲ ಸರ್, ಅದಕ್ಕೆ ನಾವು ಹೇಳ್ಬೇಕಲ್ಲ
ಇಲ್ಲ, ಕೊಟ್ಟಿರೋ ಪತ್ರ
ಅವ್ರು ಉತ್ತರ ಹೇಳಿ,
ಉತ್ತರ.
ಯಾವತ್ತಿಂದ ಬಂದಿರೋದಂತ ಹೇಳ್ತಿರೋದು ನಾನು.
ಸರ್ಕಾರ ಪರವಾಗಿ ಉತ್ತರ ಕೊಡ್ಲಿ, ಆಮೇಲೆ ಏನ್ ಕ್ಲಾರಿಫಿಕೇಶನ್ ಬೇಕು ನೀವು ಕೇಳಿ, ಅವರು ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಅಶೋಕ್ ಅವರು ಲೀಡರ್ ಆಫ್ the opposition, ನೀವು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿದ್ರಿ. ಸರ್ಕಾರ ಉತ್ತರ ಕೊಡುವಾಗ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡಕ್ಕಾಗತ್ತಾ? Let let him reply. ಆಮೇಲೆ ಕೇಳಿ, ಏನ್ ಬೇಕಾದ್ರೂ ಕೇಳಿ, ಬರ್ಕಳಿ ಕೇಳಿ ಆಮೇಲೆ.
ಈ ವಕ್ಫ್ ಆಕ್ಟ್ ಬಂದಿರೋದು ಸ್ವಾತಂತ್ರ್ಯ ಬರೋಕ್ ಮುಂಚೆನೆ.
ತಾವು ಹೇಳ್ತಾ ಇದ್ದೀರಾ, ಒಂದೇ ನಿಮಿಷ ತಾಳಪ್ಪ.
ವಕ್ಫ್
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಂತ್ರಿಗಳು ಉತ್ತರ ಕೊಡುವಾಗ ನೀವೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ. ನಾನು ಹಂಗೆ ವಿರೋಧ ಪಕ್ಷ ನಾಯಕ ಮಾತಾಡುವಾಗ ಹನ್ನೆರಡು ಜನ ಎದ್ದು ನಿಂತ್ಕೊಂಡು ಮಾತಾಡಕ್ಕೆ ಬಿಡ್ಲಿಲ್ಲ.
ಇಲ್ಲ, ಇನ್ಮೇಲೆ ಮಾತಾಡಕ್ ಕೊಡಲ್ಲ ಬಿಡಿ.
ಅಲ್ಲ, ಹೌದು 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 ಹೌದು, ಅದೇನ್ ಮಾಡ್ತೀರಾ?
ಏ, ಇನ್ಮೇಲೆ ಮಾತಾಡ್ಬೇಡ್ರಪ್ಪ ಯಾರು, ಇನ್ಮೇಲೆ ಯಾರು ಮಾತಾಡಲ್ಲ,
ಕರೆಕ್ಟ್ ಅದು.
ಹನ್ನೆರಡು ಜನ ಎಲ್ಲಾರು
ಮತ್ತೆ
ಇನ್ಮೇಲೆ ಯಾರು ಮಾತಾಡಲ್ಲ.
ಆಯ್ತಪ್ಪ, ಈಗ ನೀವು ಮಾತಾಡಿದ್ರು ತಪ್ಪೆ, ಅವ್ರು ಮಾತಾಡಿದ್ರು ತಪ್ಪೆ.
ಮಾತಾಡಕ್ಕೆ ಬಿಡ್ಲಿಲ್ಲ. ನೀವ್ ಹೇಳ್ತೀರಾ, ನೀವು ನಾವು ಗಲಾಟೆ ಮಾಡ್ತೀರಿ, ನೀವು ಮಾತ್ರ ಸುಮ್ಮನೆ ಇರಿ ಅಂತ ಹೇಳ್ದಂಗೆ.
ಸಿ ಒಂದೊಂದ್ಸಾರಿ ಸಿ ಕಂಟಿನ್ಯೂಯಸ್ ಆಗಿ ಮಾತಾಡಬಾರ್ದು ಅಂತೇನಿಲ್ಲ, ಅವ್ರಿಗೆ ಅನುಮಾನ ಬಂದಾಗ ಕೇಳ್ತಾರೆ. ನೀವು ಉತ್ತರ ಕೊಡಕ್ ಆಗಲ್ಲ ಅಂತಂದ್ರೆ ಕೊಡಬೇಡಿ.
ಅಲ್ಲ, ವಿರೋಧ ಪಕ್ಷ ನಾವು ಮಾತಾಡುವಾಗ ಅವ್ರದ್ದೇನಿರ್ತತೆ, ಅಡಚಣೆ ಮಾಡಕ್ಕೆ ಏನಿರ್ತತೆ?
ಅಲ್ಲ, ವಿರೋಧ ಪಕ್ಷ ಇರ್ಲಿ, ರೂಲಿಂಗ್ ಪಾರ್ಟಿ ಇರ್ಲಿ, ಆಗ ಹಾಗಾದ್ರೆ let us pass a resolution here.
ನಾವು ಆಪಾದನೆ ಮಾಡಕ್ಕೆ ಇರೋದು, ನಾವು ಹೊಗಳಕ್ಕಂತೂ ಬರಲ್ಲ.
ವಿರೋಧ ಪಕ್ಷದವ್ರು ಮಾತಾಡುವಾಗ ಯಾರು ಉತ್ತರ ಕೇಳ ಉತ್ತರ ಯಾರು ಪ್ರಶ್ನೆ ಕೇಳಬಾರ್ದು, ರೂಲಿಂಗ್ ಪಾರ್ಟಿಯವರು ಉತ್ತರ ಕೊಡುವಾಗ ಯಾರು ವಿರೋಧ ಪಕ್ಷದವರು ಮಾತಾಡಬಾರ್ದು ಅಂತ let us pass a resolution, let us take a decision in this house.
ಉತ್ತರ ಉತ್ತರ ಮಂತ್ರಿ ಕೊಡ್ಬೇಕು. ಅಲ್ಲ
ಹಂಗೆ ಆಗಲ್ರಿ, ಹಂಗ ಆಗೋದಿಲ್ಲ.
ಅಲ್ಲ, ನಮ್ಗೆ ಹೇಳ್ತಾ ಇದ್ದೀರಲ್ಲ ನೀವು, ನೀವು ಮಾತ್ರ ಮಾತಾಡಬೇಡಿ.
ಅದಂತೇಳಿ ಉತ್ತರ ಕೊಡಕ್ಕೆ ಬಿಡದೆ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ತಗೋಬೋದು ತಗೋಬೋದು, ನಾವು ಮಾತಾಡ್ತಾ ನೀವು ಡಿಸ್ಟರ್ಬ್ ಮಾಡಬೇಡಿ.
ಹಾಗೆಲ್ಲ
ಈಗ ಅವ್ರು ಉತ್ತರ ಕೊಡ್ಲಿ, ಅವ್ರು ಉತ್ತರ ಕೊಡ್ಲಿ.
ಡಿಸ್ಕಷನ್ ಆಗ ಚರ್ಚೆ ಆಗುವಾಗ ವಿಚಾರಗಳು ಬೇರೆ.
ಅಲ್ಲ, ನಿಮ್ ಮಾತನ್ನೇ ನಾವು ತಗೊಳ್ತಾ ಇದೀವಿ ಸರ್, ನೀವೇ ಸಜೆಷನ್ ಕೊಡ್ತಾ ಇದ್ದೀರಿ.
ನಾನು ನಿಮಗೆ ಮಧ್ಯದಲ್ಲಿ ಮಧ್ಯದಲ್ಲಿ ಏನು ಕೇಳಲೇಬೇಡಿ ಅಂತ ಹೇಳಕ್ ಹೋಗಲ್ಲ. ಮೂರ್ ಜನ ನಾಲ್ಕು ಜನ ಒಟ್ಟಿಗೆ ಎದ್ದು ನಿಂತ್ಕೊಂಡು ಕೇಳಿದ್ರೆ ಏನಂತ ಹೇಳ್ತಾರೆ ಮಾಡ್ತಾರೆ, ಅವ್ರ ಉತ್ತರ ಹೆಂಗ್ ಹೇಳ್ತಾರೆ?
ನನಗೆ ಹನ್ನೆರಡು ಜನ ಹನ್ನೆರಡು ಜನ ಎದ್ದು ನಿಂತ್ಕೊಂಡ್ರು ಒಟ್ಟೊಟ್ಟಿಗೆ,
ಏ ಇರೋರೆಲ್ಲ
ಇಲ್ಲ, ಇನ್ಮೇಲೆ
ಇರೋರು
ಕರೆಕ್ಟ್ ಹೇಳಿ
ಮಾತಾಡಲ್ಲ,
ಮಂತ್ರಿಗಳು ಸೇರಿ
ನೀವು.
ಇನ್ಮೇಲೆ ಮಾತಾಡಲ್ಲ ಬಿಡಿ.
ಮಂತ್ರಿಗಳು ಸೇರಿ.
ಬಟ್
ಆಗ ಉತ್ತರ ಆಗ್ಲಿ.
ಅಶೋಕರ, ಇನ್ಮೇಲೆ ಮಾತಾಡಲ್ಲ.
ಮೂರ್ ಜನ ನಾಲ್ಕು ಜನ ಸೀನಿಯರ್
ಅಲ್ಲ ಅಧ್ಯಕ್ಷರು, ನೀವೇ ಇದ್ರಲ್ಲ,
ನಾವು ಸಮಾಧಾನವಾಗಿ ಕೇಳ್ತಾ ಇದ್ದೀವಿ ಸರ್.
ಲೀಡರ್ಸ್ಗಳು ಎದ್ದು ನಿಂತ್ಕೊಂಡ್ಬಿಟ್ಟು ಪ್ರಶ್ನೆ ಮಾಡಿದ್ರೆ
ತೆಗ್ಸಿ ರೆಕಾರ್ಡ್ ತೆಗ್ಸಿ ನೋಡಿ,
ನಿಮ್ ಫೋರ್ಸ್ ಅಲ್ಲಿ ಕೇಳೇ ಇಲ್ಲ ಸರ್, ನಿಮ್ ಫೋರ್ಸ್ ಅಲ್ಲಿ ನಾವು ಕೇಳೇ ಇಲ್ಲ ಸರ್.
ಈಗ ಮನೆ ಅಶೋಕ್ ಸಾಹೇಬ್ರು
ನೀವೇನ್ ಫೋರ್ಸ್ ಅಲ್ಲಿ ಕೇಳ್ತೀರಾ ಅಂತ ನಾವು ಕೇಳೇ ಇಲ್ಲ.
ರೆಕಾರ್ಡ್ ತೆಗೆದು ಮುಖ್ಯಮಂತ್ರಿಗಳು ರೆಕಾರ್ಡ್ಸ್ ತೆಗ್ಸಿ ನೋಡಿ, ಯಾರ್ಯಾರು ಡಿಸ್ಟರ್ಬ್ ಮಾಡಿದ್ರು, ಎಷ್ಟೆಷ್ಟು ಜನ ಎದ್ದಿದ್ರು ಅಂತ ನೋಡಿ.
ಇನ್ಮೇಲೆ ಮಾಡಲ್ಲ ಅಂತ ಬಿಡಿ, ಇನ್ಮೇಲೆ ಮಾಡಲ್ಲ.
ಇವಾಗ ನಮ್ಗೆ ಹೇಳ್ತೀರಾ ನೀವ್ ಹಿಂಗ್ ನೀವು ಸಾವಧಾನವಾಗಿ ನಡ್ಕೊಳ್ಳಿ, ನಮ್ಮವ್ರು ಮಾಡದೆ ಹಿಂಗೆ, ನಮ್ಮವ್ರು ಇದೇ ಕೆಲಸದಲ್ಲೇ ಬಂದಿರೋದು, ಅದೇ ಅಭ್ಯಾಸ ಅವ್ರಿಗೆ ಅನ್ನೋ ತರ ಹೇಳ್ತಾ ಇದ್ದೀರಾ.
you are ಈಗ
ಅದೇ ಅಭ್ಯಾಸ ಆದ್ರೆ ಬಿಟ್ಬಿಡೋಣ.
ನನಗೆ ಹೋದ್ ಸಾರಿ ಉತ್ತರನೇ ಕೊಡಕ್ ಬಿಡ್ಲಿಲ್ಲ.
ಬಾವಿಗಿಳಿದು ಬಿಟ್ರಿ.
ಹೌದು.
ನೀವು ಉತ್ತರನೇ ಕೊಡಕ್ ಬಿಡ್ಲಿಲ್ಲ. ಹ ನಾನು ಅವ್ರ ಬಾವಿಲಿದ್ದಲ್ಲೇ ಉತ್ತರ ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಅಲ್ಲ ಸರ್, ನೀವು ನಮಗ್ ಮಾತಾಡಕ್ಕೆ ಬಿಡ್ಲಿಲ್ಲ. ಮುದ್ದಾ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಮಾತಾಡಕ್ಕೆ ಬಿಡ್ಲಿಲ್ಲ. ಅನಿವಾರ್ಯವಾಗಿ ಬಾವಿಗೆ ಹೋದೆವು ನಾವು.
ಅದರಿಂದ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದೀಯ ಚೌಕಟ್ಟಿನಲ್ಲಿ ಕೆಲಸ ಮಾಡುವಾಗ ಅನುಮಾನಗಳಿದ್ದಾಗ ಕೇಳಬೇಕು.
ಈಗ
ಬಟ್ ಅದನ್ನೇ ಒಂದು ಕಂಪ್ಲೀಟ್ ಆಗಿ ಉತ್ತರ ಕೊಡಕ್ಕೆ ಬಿಡದೆ ಬಿಡೋದಿಲ್ಲ ನಾವು ಅನ್ನೋ ತರ ಆಗ್ಬಾರ್ದು, ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ಇಲ್ಲ ಸರ್, ಒಬ್ಬೊಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ. ಈಗ ನಾನ್ ಮಾತಾಡುವಾಗ ಯಾರಿಗೋ ಒಬ್ರಿಗೆ ಡೌಟ್ ಬರ್ತೈತೆ, ಒಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ, ಕೇಳಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನಾನು ಎಲ್ಲರೂ ಎದ್ ನಿಂತ್ಕೊಂಡು ಗಲಾಟೆ ಮಾಡಿದ್ರೆ ನಾವು ಮಾತಾಡೋದಂಗೆ?
ಇಲ್ಲ, ಮೊನ್ನೆ ತೊಂದರೆ ಆಗಿದೆ ಅವಾಗ.
ನಮ್ ಸ್ಪೀಕರ್ ಅವರು ಬುಲೆಟ್ ಟ್ರೈನ್ ತರ ಇರ್ತಾರೆ, ಆಯ್ತಾ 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 ಅಂತ ಹೇಳ್ತಾನೆ ಇರ್ತಾರೆ, ಬುಲೆಟ್ ಟ್ರೈನ್ ತರ.
ನಿಂತ್ಕೊಂಡು ಮಾತಾಡಿದ್ರೆ ಸ್ಪೀಕರ್ ಇರ್ತಾರೆ, ಸ್ಪೀಕರು ಸದನ ಹೇಗ್ ನಡೆಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಸಾಕಷ್ಟು ಅನುಭವ ಆಗಿದೆ, ಅವ್ರು ಮಾತಾಡ್ತಾರೆ.
ಇಲ್ಲಿ ಹಾ
ಬೇರೆಯವ್ರು ಮಾತಾಡಿದ್ರೆ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಅಥವಾ ಅಶ್ವಥ್ ನಾರಾಯಣ ಮಾತಾಡುವಾಗ ಅಥವಾ ಲೀಡ್ ಡೆಪ್ಟಿ ಲೀಡರ್ ಮಾತಾಡುವಾಗ ಇನ್ಯಾರೋ ಬೇರೆಯವ್ರು ಮಾತಾಡುವಾಗ ಸುನೀಲ್ ಮಾತಾಡುವಾಗ ಹೇಳಿದ್ರೆ ಸ್ಪೀಕರ್ ಇದ್ದಾರೆ, ಸ್ಪೀಕರ್ ಕಂಟ್ರೋಲ್ ಮಾಡ್ತಾರೆ. ಸಿ, ನಾವು ಹಾಗಂತೇಳಿ ಅವ್ರು ಮಾತಾಡ್ತಾರೆ ನಾವು ಮಾತಾಡ್ತೀವಿ ಅಂತ ಅನ್ಬಾರ್ದು.
ಅಲ್ಲ, ಹಂಗಾರೆ ಹಂಗಾರೆ ನಿಮ್ಮ ತಪ್ಪು,
ಇಲ್ಲ, ಆಯ್ತು,
ಮ-
ಹಾಗೆಲ್ಲ ಹಾಗೆಲ್ಲ.
ಅವ್ರು ಮಾಡೋದೇ ತಪ್ಪು ಅನ್ನೋ ತರ.
ನೋ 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 ತಪ್ಪು ಮಾಡಿದ್ರೆ ಕೇಳ್ಬೇಕು, ಕೇಳ್ಬೇಕು,
ಈಗ ಈಗ ಒಂದು
ಮನೆಯ
ತಪ್ಪು ಮಾಡಿದ್ರೆ
ಎಲ್ಲ ಎಲ್ಲ ಸದಸ್ಯರಿಷ್ಟೇ,
ಅಶೋಕ್ ಅವರು
ಕೇಳಬೇಕು.
ಎಲ್ಲ ಸದಸ್ಯರು ನಾವು ಹೇಳುದಿಷ್ಟೇ, ಫಸ್ಟ್ ಒಬ್ಬರೊಬ್ಬ ಜಮೀರ್ ಅವ್ರೆ.
ಮನೆಯ ಅಶೋಕ್ ಸಾಹೇಬ್ ಹೇಳ್ದಂಗೆ ಈ ಆಕ್ಟ್ ಇವತ್ತಿಂದ ಇಲ್ಲ, ಬಿಫೋರ್ ಇಂಡಿಪೆಂಡೆನ್ಸ್ ಅಲ್ಲೇನೆ ನೈನ್ಟೀನ್ ತರ್ಟೀನಲ್ಲೇನೆ ಆಕ್ಟ್ ಆಗಿರೋದು. ಏನೇ.